25 ಮಾರ್ಚ್ ಮಹಾಚಂದ್ರಗ್ರಹಣದ ದಿನ. ಈ ಒಂದು ಕೋಣೆಯಲ್ಲಿ ಕೇವಲ 1 ರೂಪಾಯಿ ನಾಣ್ಯವನ್ನು ಇಟ್ಟು ಬಿಡಿ. ತಾಯಿ ಲಕ್ಷ್ಮೀದೇವಿಯ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಧನ ಸಂಪತ್ತಿನ ಮಳೆ ಸುರಿಯುತ್ತದೆ. ನಂತರ ಖುಷಿಯಿಂದ ಮನೆ ತುಂಬುತ್ತದೆ. ಸ್ನೇಹಿತರೆ, ವರ್ಷದಲ್ಲಿ ಒಂದು ಬಾರಿ ಈ ರೀತಿಯ ಸುವರ್ಣ ಅವಕಾಶ ನಿಮಗೆ ಸಿಗ್ತಾ ಇದೆ. ಸ್ನೇಹಿತರೆ, ಸಿಹಿಯನ್ನು ಹಂಚುವಂಥ ಸಮಯ ಕೂಡ ಬಂದಿದೆ. ಸ್ನೇಹಿತರೆ, ಪೂರ್ತಿ 250 ವರ್ಷಗಳ ನಂತರ ಈ ರೀತಿಯಾದ ಮಹಾಚಂದ್ರಗ್ರಹಣ ಹಿಡಿಯುತ್ತಿದೆ. ಈ ದಿನ ಪೂರ್ತಿಯಾಗಿ 21 ರೀತಿಯ ಶುಭ ಯೋಗಗಳ ನಿರ್ಮಾಣ ಕೂಡ ಆಗ್ತಾ ಇದೆ. ಸ್ನೇಹಿತರೆ, ಹಲವಾರು ವರ್ಷಗಳ ನಂತರ ಯಾವ ರೀತಿಯಾದ ಒಂದು ದಿನ ಬಂದಿದೆ ಅಂದರೆ, ಈ ದಿನ ಚಂದ್ರಗ್ರಹಣವೂ ಇದೆ, ಹೋಳಿ ಹುಣ್ಣಿಮೆ ಹಬ್ಬವೂ ಕೂಡ ಇದೆ ಮತ್ತು ಇದೇ ದಿನ ಲಕ್ಷ್ಮೀ ಜಯಂತಿ ಕೂಡ ಇದೆ. ಒಂದು ವೇಳೆ ನಿಮಗೆ ಲಕ್ಷ್ಮೀ ಜಯಂತಿಯ ಬಗ್ಗೆ ಗೊತ್ತಿಲ್ಲ ಅಂದರೆ, ಇಲ್ಲಿ ನಾವು ನಿಮ್ಗೆ ಹೇಳ್ಬೇಕಂದ್ರೆ ಇದು ಆ ಒಂದು ದಿನ ಆಗಿದೆ. ಇಲ್ಲಿ ಭೂಮಿಯ ಮೇಲೆ ತಾಯಿ ಲಕ್ಷ್ಮೀದೇವಿ ವಾಸ ಮಾಡಲು ಬಂದಿರ್ತಾರೆ. ಒಂದು ವೇಳೆ ಯಾವುದಾದ್ರೂ ವ್ಯಕ್ತಿ ವಿಧಿವಿಧಾನದಿಂದ ಈ ದಿನ ತಾಯಿ ಲಕ್ಷ್ಮೀದೇವಿಯ ಪೂಜೆ ಪಾಠಗಳನ್ನು ಮಾಡಿದ್ರೆ ತಾಯಿ ಲಕ್ಷ್ಮೀದೇವಿಯ ಆಶೀರ್ವಾದದಿಂದ ಈ ವ್ಯಕ್ತಿಯ ಎಲ್ಲ ಆರ್ಥಿಕ ಕಷ್ಟಗಳು, ತೊಂದರೆಗಳೆಲ್ಲ ನಾಶ ಆಗುತ್ತವೆ. ಇನ್ನೊಂದೆಡೆ ಈ ದಿನ ಲಕ್ಷ್ಮೀ ಜಯಂತಿಯ ಜೊತೆಗೆ ಹೋಳಿ ಹುಣ್ಣಿಮೆ, ಮಹಾಚಂದ್ರಗ್ರಹಣ ಕೂಡ ಇರುತ್ತದೆ. ಸ್ನೇಹಿತರೆ, ಇದೇನು ಸಾಧಾರಣವಾದ ಚಂದ್ರಗ್ರಹಣವಲ್ಲ, ಬದಲಿಗೆ ಮಹಾಚಂದ್ರಗ್ರಹಣ ಆಗುತ್ತದೆ. ಈ ಗ್ರಹಣಕ್ಕಾಗಿ ಇಡೀ ಜಗತ್ತಿನಲ್ಲಿರುವಂಥ ಪಂಡಿತರು, ಜ್ಯೋತಿಷರ ಜೊತೆಗೆ ವಿಜ್ಞಾನಿಗಳು ಸಹ ಇದರ ಹಾದಿಯನ್ನು ಕಾಯ್ತಾ ಇದ್ದಾರೆ. ಯಾಕಂದರೆ ಈ ದಿನ ಮಾಡಿದಂಥ ಸಾಧನೆಗಳಾಗಲಿ ಪೂಜೆಗಳು ವ್ಯರ್ಥವಾಗಿ ಹೋಗೋದೇ ಇಲ್ಲ. ಈ ದಿನ ನೀವು ಯಾವುದೇ ಉಪಾಯವನ್ನು ಮಾಡಿದ್ರೂ ಖಂಡಿತವಾಗಿ ಆ ಉಪಾಯದ ಲಾಭಗಳು ಸಿಕ್ಕೇ ಸಿಗುತ್ತವೆ. ಈ ದಿನ ಗುಪ್ತವಾಗಿ ನೀವೇನಾದರೂ 1 ರೂಪಾಯಿ ನಾಣ್ಯದ ಉಪಾಯವನ್ನು ಮಾಡಿದ್ರೆ ಆ ವಿಧಿಯ ಬಗ್ಗೆ, ಸಮಯದ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಈ ಮಾಹಿತಿ ತಂತ್ರಶಾಸ್ತ್ರದಲ್ಲಿ ಇದೆ. ಈ ಉಪಾಯಗಳನ್ನು ಮಾಡಿದ ನಂತರ ತಾಯಿ ಲಕ್ಷ್ಮೀದೇವಿಯ ಆಶೀರ್ವಾದದಿಂದ ನಿಮ್ಮ ಜನ್ಮ ಜನ್ಮಾಂತರದ ಬಡತನ, ದರಿದ್ರತೆ, ಕಷ್ಟಗಳೆಲ್ಲ ನಷ್ಟ ಆಗುತ್ತವೆ. ಈ ಉಪಾಯ ಮಾಡಿದ ನಂತರ ಹಣಕಾಸಿನ ಆಗಮನದ ದಾರಿಗಳು ಕೂಡ ನಿಮ್ಮ ಜೀವನದಲ್ಲಿ ತೆರೆಯುತ್ತವೆ. ನಿಮ್ಮ ಜೀವನದಲ್ಲಿ ಬರುವಂಥ ಧನ ಸಂಪತ್ತಿನಲ್ಲಿ ವೃದ್ಧಿ ಕೂಡ ಆಗುತ್ತದೆ. ತಾಯಿ ಲಕ್ಷ್ಮೀದೇವಿಯ ಆಶೀರ್ವಾದದಿಂದ ನಿಮ್ಮ ಅದೃಷ್ಟ ಪ್ರಬಲಗೊಳ್ಳುತ್ತದೆ. ನಿಮ್ಮ ನವಗ್ರಹಗಳು ನಿಮಗೆ ಸಾಥ್ ಕೊಡಲು ಶುರು ಮಾಡುತ್ತವೆ. ಈಗ ನಿಮ್ಮಲ್ಲಿ ಒಂದು ಪ್ರಶ್ನೆ ಬಂದಿರಬಹುದು, ಹೇಗೆ 1 ರೂಪಾಯಿ ನಾಣ್ಯದಿಂದ ತಾಯಿ ಲಕ್ಷ್ಮೀದೇವಿಯನ್ನು ಒಲಿಸಿಕೊಳ್ಳಬಹುದಂತ? ಹೇಗೆ ಕೇವಲ 1 ರೂಪಾಯಿ ನಾಣ್ಯದಿಂದ ನಿಮ್ಮ ಜೀವನದ ಎಲ್ಲ ಕಷ್ಟಗಳಿಂದ ಮುಕ್ತಿ ಸಿಗುತ್ತದೆ ಅಂತ? ಸ್ನೇಹಿತರೆ, ಇಲ್ಲಿ ನಾವು ನಿಮ್ಗೆ ಹೇಳೋದಾದರೆ ನೀವು ಸಹ ನೋಡಿರ್ತೀರ, ಯಾವಾಗ ನಿಮ್ಮ ಮನೆಯಲ್ಲಿ ತಾಯಿ ಲಕ್ಷ್ಮೀದೇವಿಯ ಯಾವುದಾದ್ರೂ ಪೂಜೆ ಹಬ್ಬಗಳು ನಡೆಯುತ್ತವೆಯೋ ಯಾವತ್ತಿಗೂ ತಾಯಿ ಲಕ್ಷ್ಮೀದೇವಿಯ ಪೂಜೆಯನ್ನು 1 ರೂಪಾಯಿ ನಾಣ್ಯವನ್ನು ಇಟ್ಟ ನಂತರವೇ ಶುರು ಮಾಡ್ತಾರೆ. ಒಂದು ವೇಳೆ ತಾಯಿ ಲಕ್ಷ್ಮೀದೇವಿಯ ಯಾವುದಾದ್ರೂ ಪೂಜೆಯಲ್ಲಿ ಒಂದು ನಾಣ್ಯವನ್ನು ಇಟ್ಟು ಆ ಪೂಜೆಯನ್ನು ಪ್ರಾರಂಭ ಮಾಡಿದ್ರೆ ಆ ಪೂಜೆಯು ಸಿದ್ಧಿಯಾಗುತ್ತದೆ. ಖಂಡಿತವಾಗಿ ಆ ವ್ಯಕ್ತಿಗೆ ಆ ಪೂಜೆಯ ಪೂರ್ಣ ಫಲ ಸಿಗುತ್ತದೆ. ಹಾಗಾಗಿ ಮಾಹಿತಿಯನ್ನು ಅರ್ಥ ಮಾಡಿಕೊಳ್ಳಲು, ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಇಲ್ಲಿ ಅದೆಷ್ಟೆಲ್ಲ ಉಪಾಯಗಳನ್ನು ನಾವು ಹೇಳ್ತೀವೋ ಅವುಗಳನ್ನು ಎಲ್ಲಾದರೂ ಪೇಪರ್ನಲ್ಲಿ ಬರೆದು ನೋಟ್ ಮಾಡಿ ಇಟ್ಕೊಳ್ಳಿ.
ಎಲ್ಲ ಉಪಾಯಗಳಿಗೆ ತಮ್ಮದೇ ಆದ ಒಂದು ಮುಹೂರ್ತ ಇದೆ. ಅದರ ಪ್ರಕಾರ ನೀವು ಸರಿಯಾಗಿ ಮಾಡಿದ್ರೆ ಖಂಡಿತವಾಗಿ ಲಾಭ ಸಿಗುತ್ತದೆ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲಿಯೂ ಓಡಿಸದೆ ಸ್ಕಿಪ್ ಮಾಡದೆ ನೋಡಿ. ಒಂದೊಳ್ಳೆ ಯಾವತ್ತಿಗೂ ತಾಯಿ ಲಕ್ಷ್ಮೀದೇವಿಯ ಆಶೀರ್ವಾದ ನಿಮ್ಮ ಮೇಲೆ, ನಿಮ್ಮ ಮನೆಯವರ ಮೇಲೆ ಇರಲಿ ಅಂತ ನೀವು ಇಷ್ಟಪಡ್ತಾ ಇದ್ದರೆ ಭಕ್ತಿಯಿಂದ ವಿಡಿಯೋವನ್ನು ಲೈಕ್ ಮಾಡಿ, ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಮಹಾಲಕ್ಷ್ಮಿ ಅಂತ ಬರೆಯಿರಿ. ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ರಾಶಿಯ ಹೆಸರನ್ನು ಖಂಡಿತವಾಗಿ ಬರೆಯಿರಿ. ನಿಮ್ಮ ರಾಶಿಯ ಅನುಸಾರವಾಗಿ ಯಾವುದಾದ್ರೂ ಜ್ಯೋತಿಷ ಉಪಾಯಗಳಿದ್ದರೆ ಖಂಡಿತವಾಗಿ ನಾವು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀವಿ. ಸ್ನೇಹಿತರೆ, ಈ ಬಾರಿ ಭಾರತದಲ್ಲಿ ಚಂದ್ರಗ್ರಹಣವು ಹೋಳಿ ಹುಣ್ಣಿಮೆಯ ದಿನವೇ ಶುರುವಾಗುತ್ತದೆ. ಮುಂಜಾನೆ 10:30 ಶುರುವಾಗಿ ಮಧ್ಯಾಹ್ನ 3:02 ಮುಕ್ತಾಯ ಆಗುತ್ತದೆ. ಈ ಬಾರಿ ಚಂದ್ರಗ್ರಹಣ ಭಾರತದಲ್ಲಿ ಕಾಣುತ್ತಿಲ್ಲ. ಈ ಮಾತಿನ ಅರ್ಥ ಗ್ರಹಣದ ಪ್ರಭಾವ ಭಾರತ ದೇಶದ ಮೇಲೆ ಇರೋದಿಲ್ಲ. ಆದರೆ ಈ ದಿನ ನೀವು ಏನೇ ಉಪಾಯಗಳನ್ನು ಮಾಡಿದ್ರೂ ಖಂಡಿತವಾಗಿ ಅದರ ಲಾಭ ಸಿಗುತ್ತದೆ. ಹಾಗಾದರೆ ಬನ್ನಿ ಒಂದೊಂದಾಗಿ ಉಪಾಯಗಳನ್ನು ತಿಳಿದುಕೊಳ್ಳೋಣ. ಎಲ್ಲಕ್ಕಿಂತ ಮೊದಲು ಶುಕ್ರಗ್ರಹದ ಆಶೀರ್ವಾದ ಪಡೆಯುವಂಥ ಉಪಾಯ. ಸ್ನೇಹಿತರೆ, ಈ ಒಂದು ವಿಷಯ ನಿಮಗೆ ಗೊತ್ತಿಲ್ಲ ಅಂದರೆ ಹೇಳ್ತೀವಿ ಕೇಳಿ. ಯಾವ ವ್ಯಕ್ತಿಯಲ್ಲಿ ಶುಕ್ರಗ್ರಹ ಶಕ್ತಿಶಾಲಿಯಾಗಿರುತ್ತದೆಯೋ ಅಂಥ ವ್ಯಕ್ತಿಗಳು ಹಣಕಾಸಿಗೆ ಸಂಬಂಧಪಟ್ಟಂಥ ಏನೇ ಕಾರ್ಯಗಳನ್ನು ಮಾಡಿದ್ರು ಅವುಗಳಲ್ಲಿ ಅವರು ಯಶಸ್ಸನ್ನು ಕಾಣ್ತಾರೆ. ಇಲ್ಲಿ ಶುಕ್ರಗ್ರಹದ ನಿಯಂತ್ರಣ ತಾಯಿ ಲಕ್ಷ್ಮೀದೇವಿಯಲ್ಲಿ ಇರುತ್ತದೆ. ಒಂದು ವೇಳೆ ನೀವು ಸಹ ಈ ರೀತಿಯ ಲಾಭವನ್ನು ಪಡೆಯಲು ಇಷ್ಟಪಡ್ತಾ ಇದ್ದರೆ ಈ ಹೋಳಿ ಹುಣ್ಣಿಮೆ ದಿನ ಸೂರ್ಯಾಸ್ತ ಆದ ನಂತರ ನೀವು ಚೆನ್ನಾಗಿ ಸ್ನಾನ ಮಾಡಬೇಕು. ಇಲ್ಲಿ ಎರಡು ಒಂದೊಂದು ರೂಪಾಯಿಯ ನಾಣ್ಯಗಳನ್ನು ತೆಗೆದುಕೊಳ್ಳಿರಿ. ನಂತರ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಹೋಗಬೇಕು. ಎಲ್ಲಕ್ಕಿಂತ ಮೊದಲು ದೇವರ ಕೋಣೆಯಲ್ಲಿ ತಾಯಿ ಲಕ್ಷ್ಮೀದೇವಿಯ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಬೇಕು. ಎರಡು 1 ರೂಪಾಯಿಯ ನಾಣ್ಯಗಳನ್ನು ನಿಮ್ಮ ಅಂಗೈಯಲ್ಲಿ ಇಟ್ಕೊಳ್ಬೇಕು. ತಾಯಿ ಲಕ್ಷ್ಮೀದೇವಿಯ ಬೀಜ ಮಂತ್ರವನ್ನು 11 ಬಾರಿ ನೀವು ಮನಸ್ಸಿನಲ್ಲಿ ಜಪ ಮಾಡಬೇಕು. ಬೀಜ ಮಂತ್ರ ಈ ರೀತಿಯಾಗಿ ಇದೆ: ಓಂ ಮಹಾಲಕ್ಷ್ಮೀ ನಮಃ. ನಾವು ಮತ್ತೊಮ್ಮೆ ಹೇಳ್ತೀವಿ ಕೇಳಿ, ಓಂ ಮಹಾಲಕ್ಷ್ಮೀ ನಮಃ. ಎರಡು 1 ರೂಪಾಯಿ ನಾಣ್ಯಗಳಲ್ಲಿ ಒಂದು ನಾಣ್ಯವನ್ನು ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳಿ ಅಥವಾ ನಿಮ್ಮ ಬ್ಯಾಗ್ನಲ್ಲಿ ಇಟ್ಕೊಳ್ಳಿ. ಇಲ್ಲಿ ಒಂದು ಮಾತನ್ನು ನೆನಪಿಟ್ಕೊಳ್ಳಿ, ನಿಮ್ಮ ಪರ್ಸ್ ಚರ್ಮದಿಂದ ರೆಡಿ ಆಗಿರಬಾರ್ದು. ಎರಡನೇ ನಾಣ್ಯವನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಹಣ ಇಡುವಂಥ, ಚಿನ್ನ ಬೆಳ್ಳಿ ಇಡುವಂಥ ಕಪಾರ್ಡ್ನಲ್ಲಿ ಪೂರ್ವ ದಿಕ್ಕಿನತ್ತ ಇಡಬೇಕು. ಕೇವಲ ಇಷ್ಟು ಚಿಕ್ಕ ಉಪಾಯ ಈ ಲಕ್ಷ್ಮೀ ಜಯಂತಿಯ ದಿನ ಮಾಡಿದ್ರು ನಂಬಿಕೆ ಇಡಿ, ತಾಯಿ ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ನಿಮ್ಮ ಶುಕ್ರಗ್ರಹ ಯಾವತ್ತಿಗೂ ನಿಮಗೆ ಸಾಥ್ ಕೊಡುತ್ತದೆ. ಹಣಕಾಸಿಗೆ ಸಂಬಂಧಪಟ್ಟಂಥ ಏನೇ ನಿರ್ಧಾರಗಳನ್ನು ನೀವು ತೆಗೆದುಕೊಂಡರೂ ಆ ನಿರ್ಧಾರದಿಂದ ನಿಮಗೆ ಲಾಭ ಸಿಗುತ್ತದೆ. ಇಲ್ಲಿ ಈ ನಾಣ್ಯ ಅಭಿಮಂತ್ರಗೊಂಡಿರುತ್ತದೆ. ಇದರಿಂದ ಶುಕ್ರಗ್ರಹ ನಿಮಗೆ ಯಾವತ್ತಿಗೂ ಸಾಥ್ ಕೊಡುತ್ತದೆ. ಎರಡನೆಯ ಚಿಕ್ಕ ಉಪಾಯ, ಧನ ಸಂಪತ್ತಿನಲ್ಲಿ ವೃದ್ಧಿ ಮಾಡುವಂಥ ಉಪಾಯ. ಈ ಚಂದ್ರಗ್ರಹಣದ ನಂತರ ಧನ ಸಂಪತ್ತು ಬರುವಂಥ ದಾರಿ ತೆರೆದುಕೊಳ್ಳಲಿ ಅಂತ ನೀವು ಇಷ್ಟಪಡ್ತಾ ಇದ್ದರೆ, ನಿಮ್ಮ ಜೀವನದಲ್ಲಿ ಬರುವಂಥ ಹಣಕಾಸಿನಲ್ಲಿ ವೃದ್ಧಿ ಆಗಲಿ ಅಂತ ನೀವು ಬಯಸ್ತಾ ಇದ್ದರೆ, ಇಲ್ಲಿ ನೀವು ಮಾಡಬೇಕಾಗಿರೋದಿಷ್ಟೇ. 25 ಮಾರ್ಚ್ ದಿನದಂದು ಒಂದು ಹಿತ್ತಾಳೆಯ ಬಟ್ಟಲನ್ನು ತೆಗೆದುಕೊಳ್ಳಿ. ಅದರಲ್ಲಿ ಒಂದು ಮುಷ್ಟಿಗೆಯಷ್ಟು ಕಪ್ಪು ಮೆಣಸಿನಕಾಳುಗಳನ್ನು ಹಾಕಿರಿ. ಅದರ ಮೇಲೆ 1 ರೂಪಾಯಿ ನಾಣ್ಯವನ್ನು ಇಟ್ಟು ಬಿಡಿ. ಈ ಕಪ್ಪು ಮೆಣಸಿನಕಾಳುಗಳು ನಿಮ್ಮಲ್ಲಿರುವಂಥ ದೋಷವನ್ನು ನಷ್ಟ ಮಾಡುತ್ತವೆ. ಕಪ್ಪು ಮೆಣಸಿನಕಾಳುಗಳನ್ನು ಹಾಕಿರುವಂಥ ಬಟ್ಟಲನ್ನು ತೆಗೆದುಕೊಂಡು ಹೋಗಿ ಮನೆಯ ಮಾಳಿಗೆ ಮೇಲೆ ಒಂದು ಯಾವ ರೀತಿಯಾದ ಸ್ಥಾನದಲ್ಲಿ ಇಡಬೇಕಂದ್ರೆ ಅಲ್ಲಿ ಚಂದ್ರನ ಬೆಳಕು ಸ್ವಲ್ಪ ಆದರೂ ಅದರ ಮೇಲೆ ಬೀಳುವಂತೆ ಇರಬೇಕು. ಮರಳಿ ನೀವು ಕೆಳಗಡೆ ಬರಬೇಕು. 26 ಮಾರ್ಚ್ ದಿನ ಹಗಲಿನಲ್ಲಿ ಅದೇ ಬಟ್ಟಲನ್ನು ಮರಳಿ ತರಬೇಕು. ಈ ಬಟ್ಟಲನ್ನು ಕಪ್ಪು ಬಣ್ಣದ ಬಟ್ಟೆಯಿಂದ ಕಟ್ಟಬೇಕು. ಕೆಂಪು ಬಣ್ಣದ ಬಟ್ಟೆಯ ಮೇಲೆ ಮೌಲಿ ಅಂದರೆ ಹಳದಿ ಕೆಂಪು ಬಣ್ಣದ ಮಿಶ್ರಿತ ದಾರವನ್ನು ಕಟ್ಟಬೇಕು. ನಂತರ ಈ ಬಟ್ಟಲನ್ನು ತೆಗೆದುಕೊಂಡು ಹೋಗಿ ಯಾವ ರೂಮ್ನಲ್ಲಿ ನೀವು ನಿಮ್ಮ ಹೆಚ್ಚಿನ ಸಮಯವನ್ನು ಕಳೆಯುತ್ತಿರುತ್ತೀರೋ ಅಲ್ಲಿ ಇದನ್ನು ಇಟ್ಟು ಬಿಡಬೇಕು. ಕೇವಲ ಇಷ್ಟು ಮಾಡಿದ್ರು ಆ ಗಂಟು ಅಭಿಮಂತ್ರಗೊಂಡಿರುತ್ತದೆ. ಇದಕ್ಕೆ ತಾಯಿ ಲಕ್ಷ್ಮೀದೇವಿಯ ಆಶೀರ್ವಾದವೂ ಸಿಗುತ್ತದೆ. ಇದರಿಂದ ನಿಮ್ಮ ಜೀವನದಲ್ಲಿ ಬರುವಂಥ ಧನ ಸಂಪತ್ತಿನಲ್ಲಿ ವೃದ್ಧಿ ಕೂಡ ಆಗುತ್ತದೆ. ವ್ಯರ್ಥವಾದ ಖರ್ಚುಗಳು ನಿಲ್ಲುತ್ತವೆ. ನಿಮ್ಮ ಮೇಲೆ ಇಂಥ ಯಾವುದಾದ್ರೂ ದೋಷ ಇದ್ದರೆ ಎಷ್ಟೇ ಹಣ ಬಂದರೂ ಉಳಿತಾ ಇರೋದಿಲ್ಲ. ಅಂಥ ದೋಷ ನಷ್ಟ ಆಗುತ್ತದೆ. ಮುಂಬರುವಂಥ ಸಮಯ ಉತ್ತಮವಾಗಿ ಇರುತ್ತದೆ. ಈ ಉಪಾಯದ ಬಗ್ಗೆ ಜ್ಯೋತಿಷಾಸ್ತ್ರದಲ್ಲಿ ಸ್ವಚ್ಛವಾಗಿ ಬರೆದಿದ್ದಾರೆ. ಹಾಗಾಗಿ ಈ ಉಪಾಯವನ್ನು ಮಾಡುವುದನ್ನು ಮರೆಯದಿರಿ. ಮುಂದಿನ ಉಪಾಯ ನಿಂತು ಹೋದ ವ್ಯಾಪಾರವನ್ನು ನಡೆಸೋದಾಗಿದೆ. ಸ್ನೇಹಿತರೆ, ಮೊದಲಿಗೆ ನಿಮ್ಮ ವ್ಯಾಪಾರ ಚೆನ್ನಾಗಿ ನಡೀತಾ ಇತ್ತು. ಇದ್ದಕ್ಕಿದ್ದ ಹಾಗೆ ಆ ವ್ಯಾಪಾರ ನಿಂತು ಹೋಗಿರತ್ತೆ. ಮೊದಲಿಗೆ ನಿಮ್ಮ ವ್ಯಾಪಾರದಲ್ಲಿ ದೊಡ್ಡದಾಗಿರುವ ಲಾಭ ಇತ್ತು, ಈಗ ಇರೋದಿಲ್ಲ. ನಮ್ಮ ಹಿಂದೂ ಪುರಾಣದಲ್ಲಿ ಇದಕ್ಕಿರುವ ಮುಖ್ಯ ಕಾರಣವನ್ನು ತಿಳಿಸಿದ್ದಾರೆ. ನಿಮ್ಮ ವ್ಯಾಪಾರಕ್ಕೆ ಯಾವುದಾದ್ರೂ ದೃಷ್ಟಿ ಅಂಟಿಕೊಂಡಿರುತ್ತೆ. ದೃಷ್ಟಿ ಎಷ್ಟು ಕೆಟ್ಟದಾಗಿರುತ್ತಂದರೆ ಹಸಿರು ಗಿಡವನ್ನು ಸಹ ಇದು ಒಣಗಿಸಿ ಬಿಡುತ್ತೆ. ಮರಳಿ ನಿಮ್ಮ ವ್ಯಾಪಾರ ಚೆನ್ನಾಗಿ ನಡೆಯಲಿ ಅಂತ ನೀವು ಇಷ್ಟಪಡ್ತಾ ಇದ್ದರೆ ಇಲ್ಲಿ ಕೇವಲ ನೀವು ಮಾಡಬೇಕಾಗಿರೋದಿಷ್ಟೇ. ಈ ಹೋಳಿ ಹುಣ್ಣಿಮೆಯ ದಿನ ಸಾಯಂಕಾಲ ಚೆನ್ನಾಗಿ ನೀವು ಸ್ನಾನ ಮಾಡಬೇಕು. ನಿಮ್ಮ ಮನೆಯ ದೇವರ ಕೋಣೆಯತ್ತ ನೀವು ಹೋಗಬೇಕು. ಎಲ್ಲಕ್ಕಿಂತ ಮೊದಲು ತಾಯಿ ಲಕ್ಷ್ಮೀದೇವಿಯ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಬೇಕು. ನಂತರ ಒಂದು ಕೆಂಪು ಬಣ್ಣದ ಬಟ್ಟೆಯನ್ನು ಹಾಕಬೇಕು. ಕೆಂಪು ಬಣ್ಣದ ಬಟ್ಟೆಯ ಮೇಲೆ ಒಂದು ಮುಷ್ಟಿಗೆ ಕಪ್ಪು ಮೆಣಸಿನಕಾಳು, 5 ಏಲಕ್ಕಿ, 1 ರೂಪಾಯಿ ನಾಣ್ಯವನ್ನು ಇಡಬೇಕು. ಈ ಗಂಟನ್ನು ಕಟ್ಟಿ ನಿಮ್ಮ ಅಂಗೈಯಲ್ಲಿ ಇಟ್ಕೊಳ್ಬೇಕು. ತಾಯಿ ಲಕ್ಷ್ಮೀದೇವಿಯ ಬೀಜ ಮಂತ್ರವನ್ನು 11 ಬಾರಿ ಜಪ ಮಾಡಬೇಕು. ಬೀಜ ಮಂತ್ರವು ಈ ರೀತಿಯಾಗಿದೆ: ಓಂ ಶ್ರೀಂ ಶ್ರೀಯೇ ನಮಃ. ನಂತರ ಈ ಗಂಟನ್ನು ತೆಗೆದುಕೊಂಡು ಹೋಗಿ ಎಲ್ಲಿ ನಿಮ್ಮ ವ್ಯಾಪಾರ ಸ್ಥಾನ ಇರುತ್ತೋ, ಹಣಕಾಸಿನ ವ್ಯವಹಾರ ಮಾಡ್ತಾ ಇರ್ತೀರೋ ಆ ಸ್ಥಾನದಲ್ಲಿ ಇದನ್ನು ಇಡಬೇಕು. ಕೇವಲ ಇಷ್ಟು ಮಾಡಿದ್ರು ಈ ಗಂಟು ನಿಮ್ಮ ವ್ಯಾಪಾರದಲ್ಲಿರುವಂಥ ದೋಷಗಳನ್ನು ನಷ್ಟ ಮಾಡುತ್ತದೆ. ವಿಡಿಯೋ ಇಷ್ಟ ಆದರೆ ಜೈ ಮಹಾಲಕ್ಷ್ಮಿ ಅಂತ ಕಾಮೆಂಟ್ ಹಾಕಿ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.